ಮಾದಕ ದ್ರವ್ಯಗಳ ವಿರುದ್ಧದ ಅಭಿಯಾನ ಕಾರ್ಯಕ್ರಮದ ಅಂಗವಾಗಿ ಚಿಕ್ಕಮಗಳೂರು ನಗರದ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನದಲ್ಲಿ ವಿದ್ಯಾರ್ಥಿಗಳಿಗೆ ಆಂಟಿ ಡ್ರಗ್ ಕ್ಯಾಂಪೇನ್ ಜಾಗೃತಿ ಅಭಿಯಾನ ಏರ್ಪಡಿಸಲಾಗಿತ್ತು. ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ಸೇವನೆಯ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಯಿತು.
ಬೇರೆ ಬೇರೆ ಕಾರಣಗಳಿಂದ ಡ್ರಗ್ಸ್ ಎಂಟ್ರಿ ಆಗ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಇದು ನಿಪ್ it in the bud ಅಂತಾರೆ. ಸೊ ಈ ಜಾಥಾ ಆರ್ಗನೈಸ್ ಮಾಡಿರೋವಂಥದ್ದು ತಮ್ಮೆಲ್ಲರಿಗೂ ಈ ಡ್ರಗ್ಸ್ ಬಗ್ಗೆ ಅರಿವು ಮೂಡಿಸಿ ಈ ಹಂತದಲ್ಲೇ ಇದನ್ನು ತಡೆಗಟ್ಟಬೇಕು ಅನ್ನೋದು ನಮ್ಮ ಉದ್ದೇಶ.
ಡ್ರಗ್ಸ್ ಫ್ರೀಯಾಗಿ ಮಾಡಬೇಕು ಅಂದರೆ ಬರೀ ಒಂದು ಎನ್ಕಾರ್ಡ್ ಕಮಿಟಿಯಲ್ಲಿರ್ತಕ್ಕಂಥ ಸದಸ್ಯರಿಂದ ಅಫಿಷಿಯಲಿ ಮಾಡಲಿಕ್ಕೆ ಆಗಲ್ಲ. ಸೊ ಎಷ್ಟೇ ಪೊಲೀಸರು ಎಷ್ಟೇ ಅದನ್ನು ಸೀಸ್ ಮಾಡಿ ಏನೇ ಅದು ಕೇಸ್ ಮಾಡಿದರೂ ಸಹಿತ ಒಂದು ಸೊಸೈಟಿಯಲ್ಲಿ ಅದೊಂದು ಮೂಮೆಂಟ್ ಥರ ಸ್ಟಾರ್ಟ್ ಆಗಬೇಕು. ಆ ಮೂಮೆಂಟ್ ಥರ ಸ್ಟಾರ್ಟ್ ಆಗಬೇಕು ಅಂದರೆ ಮಕ್ಕಳಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಮಕ್ಕಳು ಆ ಅವೇರ್ನೆಸ್ಸನ್ನು ಹೊಂದ್ಕೊಂಡ್ಬಿಟ್ಟು ಸಮಾಜದಲ್ಲಿ ಅದ್ರ ಬಗ್ಗೆ ತಿಳುವಳಿಕೆಯನ್ನು ಹಂಚ್ತಕ್ಕಂಥದ್ದು ಮತ್ತು ನೀವು ಸಹಿತ ಅದರ ಆ, ಅದಕ್ಕೆ ದಾಸರಾಗದೇ ಇರ್ತಕ್ಕಂಥದ್ದನ್ನು ನೋಡ್ಕೋಬೇಕಾಗತ್ತೆ.
ವಿದ್ಯಾರ್ಥಿಗಳು ಹೆಚ್ಚು ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಕೇವಲ ಸರ್ಕಾರ ಮಾತ್ರ ವ್ಯಸನ ಮುಕ್ತ ಜಿಲ್ಲೆ ಮಾಡೋಕ್ಕಾಗಲ್ಲ, ಸಾರ್ವಜನಿಕರು ಅಷ್ಟು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಸಹಕಾರ ಕೊಟ್ಟರೆ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ನಮ್ಮ ಜಿಲ್ಲೆ ಒಳ್ಳೆಯ ಸಾಥ್ ಕೊಟ್ಟಿದೆ. ಖಂಡಿತ ನಮ್ಮ ಜಿಲ್ಲೆಯಲ್ಲಿ ನಾನೀಗಾಗಲೇ ಅಲ್ಲೂ ಹೇಳಿದ್ದೇನೆ, ರಾಜಕಾರಣಿಗಳು ಪಕ್ಷಾತೀತವಾಗಿ ನಾವು ಐದು ಜನ ಎಮ್ ಎಲ್ ಎಗಳು, ಸಂಸತ್ ಸದಸ್ಯರು ಈ ಒಂದು ಇಂಥ ಒಂದು ದುಶ್ಚಟಗಳ ಪರವಾಗಿಲ್ಲ, ವಿರುದ್ಧವಾಗಿದ್ದೇವೆ. ಇಂಥ ದುಶ್ಚಟಗಳನ್ನು ಮಾಡುವಂಥ ಯಾರಿದ್ದಾರೆ ಕ್ರಿಮಿನಲ್ಸು, ಅವರಿಗೆ ಸಹಕಾರ ಕೊಡೋ ಕೆಲಸವನ್ನು ನಾವು ಯಾರೂ ಮಾಡೋದಿಲ್ಲ. ಹಾಗಾಗಿ ಜಿಲ್ಲಾಡಳಿತ ಕಠಿಣ ಕ್ರಮ ತೆಗೆದುಕೊಂಡು ವ್ಯಸನ ಮುಕ್ತ ಜಿಲ್ಲೆ, ವ್ಯಸನ ಮುಕ್ತ ಚಿಕ್ಕಮಗಳೂರು ಕ್ಷೇತ್ರ ಮಾಡಲಿ ಅಂತ ಹಾರೈಸ್ತೇನೆ.
ಹಾಗೂ ಇತರೆ ದುಶ್ಚಟಗಳಿಂದ ದೂರ ಇರುವುದರ ಮೂಲಕ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
Suddi eighteen ಸದಾ ನಿಮ್ಮೊಂದಿಗೆ.